ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಸ್ಯಾಮ್ಸಂಗ್ದು ಅಲ್ಟ್ರಾ ಸ್ಮಾರ್ಟ್ ವಾಚ್ ತಗೊಂಡಿದ್ದೀನಿ. ಬನ್ನಿ ಯಾವ ಥರ ಇದೆ ನೋಡೋಣ. ಆಲ್ರೆಡಿ ಅವರು ಅನ್ಬಾಕ್ಸ್ ಮಾಡಿದ್ದಾರೆ. ನಮಗೆ ಇದನ್ನು ಮಾಡೋ ಡೆಲಿವರಿ ಕೊಡ್ಬೇಕಾರೆ. ಇದು ನೋಡಿ, ಈ ಥರ ಇದೆ, ಕಾಣಿಸ್ತಾ ಇದೆಯಾ ನಿಮಗೆ? ಓಕೆನಾ? ಸ್ಮಾರ್ಟ್ ವಾಚು ಇಲ್ಲಿ ನೋಡಿ, ಸ್ಯಾಮ್ಸಂಗ್ ಗ್ಯಾಲಕ್ಸಿ ಅಲ್ಟ್ರಾ ಅಂತ ಇದೆ. ಓಕೆನಾ? ಬನ್ನಿ ಓಪನ್ ಮಾಡೋಣ. ಬಾಕ್ಸ್ ಇದೆ, ಇದರಲ್ಲಿ ಸ್ಟ್ರಿಪ್ ಇದೆ. ಓಕೆನಾ? ಸ್ಟ್ರಿಪ್ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈ ಥರ ಇದೊಂಥರ ಈ ಕಡೆಗೆ ಬ್ಲಾಕು ಅಲ್ಲ ಗ್ರೇನು ಅಲ್ಲ, ಆ ಥರ ಇದೆ ಸ್ಟ್ರಿಪ್ಪು. ಇದು ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ನೋಡೋಣ ಯಾವ ಥರ ಇದೆ. ಅದಾದಮೇಲೆ ಇದರಲ್ಲಿ ಒಂದು ನಿಮಿಷ, ಚಾರ್ಜರು ಕೇಬಲ್ಲು ಈ ಥರ ಇದೆ. ದೊಡ್ಡದಿದೆ, ಒಂದು ಸ್ವಲ್ಪ ದೊಡ್ಡದು. ಅದರಲ್ಲಿ ಅದ್ರ ಜೊತೆಗೆ ಸಿ ಟೈಪು ಚಾರ್ಜರು ಇದು ಅಷ್ಟೇ ಇದೆ ನೋಡಿ. ಸ್ಮಾರ್ಟ್ ವಾಚ್ ನೋಡಿ, ಇವಾಗ ತೆಗಿತೀನಿ. ಈ ಥರ ಇದೆ ನೋಡಿ. ಇಲ್ಲಿ ನೋಡಿ ಎಷ್ಟು ಸಕ್ಕತ್ತಾಗಿದೆ. ಇಲ್ಲೂ ಅಷ್ಟೇ, ಇಲ್ಲಿ 3 ಬಟನ್ಸ್ ಇದೆ. ನನಗಂತೂ ಗೊತ್ತಿಲ್ಲ ನಿಜವಾಗ್ಲೂ ಯಾವ ಥರ ಇದೆ ಏನು ಅಂತ, ನೋಡಬೇಕು. ಹಾಕೊಂಡು ಯೂಸ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. ಒಂದು ಸಲ ಆನ್ ಮಾಡಿಬಿಡೋಣ. ಹಿಂಗೆ ಇದೆ samsung ಲೋಗೋ ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆಯಾ ಲೋಗೋ? ಇಲ್ಲಿ ನೋಡಿ, ಕಾಣಿಸ್ತಾ ಇದೆಯಾ? ಓಕೆನಾ? samsung ವಾಚ್ ಇದು ಒಂದು ನನ್ನ ಇದರಲ್ಲಿ ಒಂದು ಒಳ್ಳೆ ಮೊಬೈಲೇ ಬರುತ್ತೆ, ಆ ಥರ ಒಂದು the best mobile ಬರುತ್ತೆ. ಅಷ್ಟು ದುಡ್ಡಿದೆ ಇದರಲ್ಲಿ, ನೀವು ಬೇಕಿದ್ರೆ ಹೋಗಿ ಚೆಕ್ ಮಾಡ್ಕೋಬೋದು. ಇದನ್ನು ನಾನು ತಗೊಳಕ್ಕೆ ಮೇಯ್ನು ರೀಸನ್ ಏನು ಅಂತಂದರೆ, ಟೆಕ್ ಇನ್ ಕನ್ನಡ ಅವ್ರ ಕೈಯಲ್ಲೊಂದು ಸ್ಯಾಮ್ಸಂಗ್ದು ಅಲ್ಟ್ರಾ 8 ಅನ್ಸುತ್ತೆ, ಆ ಕ್ಲಾಸಿಕ್ 8 ಅನ್ಸುತ್ತೆ ಅವ್ರ ಹತ್ರ ಇರೋದು. ಅದು ನೋಡಿದಾಗ್ಲೆಲ್ಲ ಈ ಥರ ಒಂದು ವಾಚ್ ತಗೋಬೇಕು, ವಾಚ್ ತಗೋಬೇಕು ಅಂತ. ನೋಡಿ ಈ ಥರ ಇದೆ. ಇದು ಹೆಂಗಿದೆ ನೋಡಿ, ಸಕ್ಕತ್ತಾಗಿದೆ. ಇದು ಅಷ್ಟೇ ಇಲ್ಲಿ ನೋಡಿ, ತುಂಬಾ ಫ್ಯೂಚರ್ಸ್ ಇದೆ, AI ಇದೆ, ಎಲ್ಲದೂ ಇದೆ ಇದರಲ್ಲಿ. ನಮ್ಮ ಮೊಬೈಲ್ ಬೇಕಾದ್ರೆ ಇದು ಮಾಡ್ಕೋಬೋದು. ಏನೇನೋ ತುಂಬ ಇದೆ. ನನಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಬರಲ್ಲ, ಯಾಕೆಂದರೆ ನಾವು ಈ ಥರ ಅನ್ಬ್ಲಾಕ್ ಮಾಡೋರಲ್ಲ. ಓಕೆನಾ? ಇವೆಲ್ಲ ಸೈಡ್ಗೆ ಇಟ್ಬಿಡ್ತೀನಿ. ಇನ್ನೇನಿಲ್ಲ, ಅದ್ರ ಜೊತೆ ಮ್ಯಾನ್ಯಲ್ ಇದೆ, ಅವೆಲ್ಲ ನಮ್ಗೆ ಇನ್ನೇನು ಅವಶ್ಯಕತೆ ಇಲ್ಲ. ಇದೇ ಮೇಯ್ನ್ ನೋಡಿ ವಾಚು. ಇನ್ನೊಂದ್ಸಲ ನಾನು ನಿಮಗೆ ತೋರಿಸ್ತೀನಿ ಏನೇನೋ ಫ್ಯೂಚರ್ಸ್ ಇದೆ, ತುಂಬಾ ಇದೆ ಇದರಲ್ಲಿ. ಆಮೇಲೆ ನೋಡಿ, ನನಗೂ ಇನ್ನೂ ಫಸ್ಟ್ ಟೈಮ್ ಇದು, ಏನು ಹಿಂಗೆ ಅಂತಲೂ ಗೊತ್ತಿಲ್ಲ ನನಗೆ ಸರಿಯಾಗಿ. ಒಂದು ನಿಮಿಷ ನೋಡ್ರಿ, ಈ ಥರ ಇದರಲ್ಲಿ ಟಾರ್ಚ್ ಇದೆ, ಇನ್ನೇನಿದೆ, ವೈಫೈ ಕನೆಕ್ಟ್ ಮಾಡ್ಕೋಬೋದು. ಆಮೇಲೆ ನ್ಯಾವಿಗೇಷನ್ನು ಇದೆ, ನಮ್ಮ ಇದು ಇದೆ, ಏನದು ಮ್ಯಾಪ್ ಇದೆ, NFC ಇದೆ, ಬ್ಲೂಟೂತ್ ಇದೆ. ಆಮೇಲೆ ಇನ್ನೂ ತುಂಬಾ ಫ್ಯೂಚರ್ಸ್ ಇದೆ ಇದರಲ್ಲಿ. ನೋಡೋಣ ಏನೇನು ಬರುತ್ತೆ ಅಂತ, ನನಗೂ ಸರಿ ಗೊತ್ತಿಲ್ಲ. ಇದಂತೂ ಸಖತ್ತಾಗಿದೆ ವಾಚು. ನೋಡೋಣ, ಇದು ಕನೆಕ್ಟ್ ಮಾಡೋಣ. ಹೆಂಗಪ್ಪ ಇದನ್ನು ಈ ಥರ ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡ್ಕೊಂಡು ಕನೆಕ್ಟ್ ಮಾಡ್ಕೋಬೇಕು. ಇಷ್ಟೇ ಸಿಂಪಲಾಗಿ ನೋಡಿ, ಇಷ್ಟೇ ಆಗೋಯ್ತು. ಕೈ ಕಟ್ಕೊಳ್ಳೋಣ, ಯಾವ ಥರ ಇದೆ ನೋಡೋಣ. ನೋಡ್ರಿ, ಈ ಥರ ಕಾಣಿಸುತ್ತೆ, ಈ ಥರ ಕಾಣಿಸುತ್ತೆ, ಕಾಣಿಸ್ತಿದೆಯಾ? ಈ ಥರ ಇದೆ. ಅಂದರೆ ಇದು ಒಂಥರ ಸಿಮೆಂಟ್ ಕಲರ್ ಥರ ಐತೆ ಆ್ಯಕ್ಚುಲಿ. ಇನ್ನೊಂಚೂರು ನಮ್ಮ ಕೈಗೆ ಸೂಟಬಲ್ ಒಂದು ಸ್ವಲ್ಪ ಸೊಟ್ಟ ಇದ್ರೆ ಸಖತ್ತಾಗಿರೋದು. ಇಲ್ಲ ಬ್ಲ್ಯಾಕ್ ಆದರೂ ಆಯಿತು, ಇಲ್ಲ ಅಂದರೆ ಆರೆಂಜು ತುಂಬಾ ಚೆನ್ನಾಗಿದೆ ಇದರಲ್ಲಿ. ತುಂಬ ಅಂದರೆ ತುಂಬಾ ಸಖತ್ತಾಗಿ ಕಾಣಿಸುತ್ತೆ, ರಗಡಾಗಿ ಕಾಣಿಸುತ್ತೆ. ಈ ವಾಚ್ ಅಷ್ಟೇ ನೋಡಿ, ಈ ಥರ ಇದೆ ನೋಡಿ. ತುಂಬಾ ಎಕ್ಸ್ಪೆನ್ಸಿವು, ತುಂಬಾ ಕಾಸ್ಟ್ ಜಾಸ್ತಿ. ಏನಾದರೂ ಆಫರ್ಗಳಲ್ಲಿ ಇತ್ತು ಅಂತಂದರೆ ಒಂದು ಬೆಸ್ಟ್ ಆಫರಲ್ಲಿದ್ದರೆ ತೊಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Okay, bye bye.